ಹೇಗಿದ್ದಾರೆ ಅಣ್ಣ?
ನಮ್ಮ ನೋವುಗಳನ್ನ ಯಾವತ್ತೂ ಹೊರಗಡೆ ತೋರಿಸ್ಕೊಳ್ಳಲ್ಲ. ನೀನು ನನ್ನ ಮಗಳಲ್ಲ, ನಾನು ನಿನ್ನ ಮಗನ ಅಂತ ಹೋಗಿ ಒಳಗಡೆ ಹೋಗಿ ಸ್ನಾನ ಮಾಡಿ ಹೋಗಿ ಬರೋಷ್ಟು ಎಣ್ಣೆ ಹಚ್ಕೊಂಡ್ಬಿಟ್ಟಿದ್ದಾರೆ. ತೋಡ್ಕೊಂಡು ಇಳಿಬೇಕು ವಾಪಸ್ಸು. ಇಳಿಬೇಕಾದ್ರೆ ಜೋರಾಗಿ ನಾನು ಎದ್ದೋ ಬಿದ್ದೋ ಅಂತ ಹಾಗೆ ಓಡೋದೆ, ಟಚ್ ಮಾಡೋಕ್ಕಾಗಲ್ಲ, ಫುಲ್ ಪೇಯ್ನು.
ಅದ್ರ ಸಹಾಯ ಆ ಥರದ್ದು ಏನಾದ್ರು ಬೇಕಾ?
ಅವ್ರ ಪ್ರೀತಿಯಿಂದ ಕೊಟ್ಟರೆ ಅವ್ರನ್ನ ತಿರಸ್ಕರಿಸೋ ಇರಬಾರ್ದು.
ಉಮೇಶ್ ಅಣ್ಣ ಹಾಸ್ಪಿಟಲೈಸ್ ಆಗಿದ್ದಾರೆ ಅಂದ ತಕ್ಷಣ ಒಂದು ಆತಂಕ. ಆದ್ರೆ ಅವ್ರ ಜೊತೆ ಮಾತಾಡಿದ್ಮೇಲೆ ಏಯ್ ಜೀವನದಲ್ಲಿ ಏನೋ ಇಷ್ಟೊಂದು ಉತ್ಸಾಹ, ನಾವು ಹಂಗೆ ಇರಬೇಕು ಅಂತ ನಿಜವಾಗ್ಲೂ ನಮ್ಮೆಲ್ಲರಿಗೂ ಅನ್ಸೆ ಅನ್ಸಿರುತ್ತೆ. ಮೀನ್ ವೈಲ್ ಅವರ ಕೇರ್ ಟೇಕರ್ ಯಾವಾಗ್ಲೂ ಅಪ್ಪನ ಜೊತೆ ಮಗಳು ಜಂಟಿ. ಅಪ್ಪನೂ ಅಷ್ಟೇ ಫೀಲ್ ಮಾಡ್ತಾರೆ, ಮಗಳು ಜೊತೆಗಿರೋ ಹಾಗೆ ಫೀಲ್ ಮಾಡ್ತಾರೆ. ಅವರ ಮಗಳು, ನಾನು ಅವ್ರನ್ನ ಅಕ್ಕ ಅಂತ ಕರಿತೀನಿ ಅಷ್ಟೇ. ನಮ್ಮ ಜೊತೆ ಇದ್ದಾರೆ ಜಯಲಕ್ಷ್ಮಿ ಅವರು.
ಜಯಲಕ್ಷ್ಮಿ
ಅಕ್ಕ, ಹೇಗಿದ್ದಾರೆ ಅಣ್ಣ?
ಹೇಳಿ. ಪರವಾಗಿಲ್ಲ ಅನ್ಸುತ್ತೆ, ಯಾಕೆಂದರೆ ಜೊತೆಗೆ ಇರ್ತೀವಲ್ಲ, ಎಲ್ಲರೂ ಬಂದು ಹೋಗ್ತಾ ಇದ್ದಾರೆ.
ಹಾ ಹಾ
ಫ್ರೆಂಡ್ಸು, GV Krishna, Dingri Nagaraju, Shruti, GV Sharanu, Radha Rukmini ಎಲ್ಲ, ಈಗ ಗಿರಿಜಾ ಲೋಕೇಶಮ್ಮ ಎಲ್ಲರೂ ಬಂದು ಹೋಗ್ತಾ ಇದ್ದಾರೆ.
ಹಾ ಹಾ ಹ್ಮ್
ಹಾಗಾಗಿ ಎಲ್ಲರೂ ಬರ್ತಾ ಇದ್ದಾರೆ.
ಮನಸ್ಥಿತಿಯಲ್ಲಿ ವ್ಯತ್ಯಾಸ ಆಗಿಲ್ಲ ಅನ್ಸುತ್ತೆ, ಮನೇಲಿದ್ರು ಇಲ್ಲಿದ್ರು, because ಹಾಗೆ ಇದ್ದಾರೆ.
ಯಾಕೆಂದರೆ ನಾವು ಮನೇಲಿ 3 ಜನ ಹಾಗೇನೆ ಬೆಳೆದು ಬಂದಿರೋದು. ನಮ್ಮ ನೋವುಗಳನ್ನ ಯಾವತ್ತೂ ಹೊರಗಡೆ ತೋರಿಸ್ಕೊಳ್ಳಲ್ಲ.
ಓಕೆ.
ನಮ್ಮ ನೋವು ಒಳಗಡೆನೇ ಇಟ್ಕೊಂಡಿರ್ತೀವಿ.
ಹಾ ಹಾ ಹಾ.
ಅದು ನೋವು ಇರುತ್ತೆ, ಬಿದ್ದಿರ್ತೀವಿ, ಅದು ನಮ್ಗೆ ಗೊತ್ತಿರುತ್ತೆ. ಹೊರಗಡೆಯವ್ರಿಗೆ ಏನೋ ಸಂತೋಷವಾಗಿದ್ದಾರೆ ಅಂದ್ಬಿಟ್ಟು ಅಂದ್ಕೊಂಡಿರ್ತಾರೆ. ಅದು ನಮ್ಮ ನೋವು ಹೇಳ್ಕೊಳ್ಳಲ್ಲ ನಾವು. ಅಲ್ಲಿ ಡಾಕ್ಟರ್ ಹತ್ರ ಹೋಗಿ ಇಂಜೆಕ್ಷನ್ ತೊಗೊಂಡಕ್ಕೆ ಡಾಕ್ಟರ್ ಕೇಳ್ತಾರೆ, ಯಾಕಮ್ಮ ಇಂಜೆಕ್ಷನ್ ತಗೋತಿ, ನೋವು ಎದುರುಗಡೆ ನೋವಾ ಮತ್ತೆ ಹಂಗೆ ಕಾಣಿಸ್ತಿದೆಲ್ಲ, ನಾವು ಇನ್ನೇನು ಹಂಗೆಲ್ಲ ಹೇಳೋದಿಲ್ಲ ಡಾಕ್ಟ್ರೆ, ನಿಮ್ಗೆ ಹೇಳಿದ್ಮೇಲೆ ಹೇಳ್ತಾ ಇದೀವಿ ಯಾಕೆ ಬಂದಿದ್ದೀವಿ ಅಂತ ಆ ಥರ.
ಇದಕ್ಕೆ ಕಾರಣ ಕಲೆ ಮತ್ತು ರಂಗಭೂಮಿನ?
ಹೌದು ಹೌದು.
How special ಅಪ್ಪನಿಗೆ ಜಯಲಕ್ಷ್ಮಿ ಅವರು?
ನಂಗೆ ಪುಟ್ಟದಿಂದ ನನ್ನ ಕಂಡ್ರೆ ತುಂಬ ಇಷ್ಟ. ನನ್ನ ಆಗಲಿ ಅಣ್ಣನ ಕಂಡ್ರೆ ಆಗಲಿ ಯಾವಾಗಲೂ ಜೊತೆಗೆ ಒಂದೊಂದು ಇಯರ್ ಡಿಫ್ರೆನ್ಸ್, ಒಂದು 1970, ನಾನು 1972.
ಹ್ಮ್ ಹ್ಮ್
ಜೊತೆಗೆ ಇಬ್ಬರು. ನಾನು ಸ್ಕೂಲ್ ಸೇರ್ಕೋಬೇಕಾದ್ರು ಅಷ್ಟೇ, ಅವನು ಸ್ಕೂಲ್ಗೆ ಹೋದ ತಕ್ಷಣ ನಾನು ಜೊತೆಗೆ ಸೇರ್ಕೊಂಬಿಟ್ಟೆ. ಆ ಥರ ತುಂಬಾ ಇದು ಅಟ್ಯಾಚ್ಮೆಂಟು ಮನೇಲಿ ಎಲ್ಲರೂ 4 ಜನ ಅಟ್ಯಾಚ್ಮೆಂಟ್ ಫುಲ್ಲು.
ಓಕೆ. ನೋಡಿ, ಈಗ ಚಿಕ್ಕ ವಯಸ್ಸಲ್ಲಿ ಮಗು ಆಗಿದ್ದಾಗ ನೀವು ಅಪ್ಪ ಸೇವೆ ಮಾಡ್ತಿದ್ರು.
ಹ್ಞೂ
ಈಗ ಅಪ್ಪ ಮಗು ಆಗಿದ್ದಾರೆ, ನೀವು ಸೇವೆ ಮಾಡ್ತಿದ್ದೀರಿ.
ಹ್ಞೂ ಹ್ಞೂ ಅವ್ರು ಯಾವಾಗಲೂ ಹಂಗೇನೆ, ನಾನು ಯಾವ್ದಾದ್ರು ಒಳ್ಳೆ ಬುದ್ಧಿ ಹೇಳ್ತಾ ಇರ್ತೀನಿ, ಹಾಗೆ ಮಾಡಬೇಡ ಹೀಗೆ ಮಾಡಬೇಡ ಅಂದ ತಕ್ಷಣ ನೀನು ನನ್ನ ಮಗಳಲ್ಲ, ನಾನು ನಿನ್ನ ಮಗನ ಅಂತ.
ಹಾ ಹಾ
ಅಂದರೆ ತಾಯಿ ನಾನು ನನಗೆ ಆ ಥರ ಇದು ಮಾಡ್ತಿರ್ತಾರೆ, ಇದು ಮಾಡ್ತಿರ್ತಾರೆ.
ಹಾ. ಕಾಲು ಇದಾಗಿದೆ ಅಲ್ಲ ಒಂದು ಸ್ವಲ್ಪ ಫ್ರ್ಯಾಕ್ಚರ್ ಆಗಿದೆಯಾ?
ಲೆಫ್ಟ್ ಸೈಡ್ ಫ್ರ್ಯಾಕ್ಚರ್ ಆಗಿದೆ ಇಲ್ಲಿ ಇಲ್ಲಿ ಜೋರಾಗಿ. ಆ್ಯಕ್ಚುಲಿ ಬಚ್ಚು ಮನೆ ಸ್ನಾನಕ್ಕೆ ಹೋಗಿದ್ರು, ನಾನು ಸ್ನಾನ ಮಾಡೋ ಆಚೆ ಬಂದೆ, ಎಣ್ಣೆ ಹಚ್ಕೊಂಡಿದ್ರು.
ಹ್ಮ್ ಹ್ಮ್
ಮಾಮೂಲು ಪೇಯ್ನ್ ಇದೆಯಲ್ಲ ಬ್ಯಾಕ್ ಸೈಡ್ ಫುಲ್ಲು ಕಾಲು ತನಕ, ಅದನ್ನು ನಾನು ಯಾವಾಗಲೂ ಹೇಳ್ತೀನಿ ಬೇಡ ಇನ್ನು ಸುಮ್ಮನೆ ಸ್ಪ್ರೇ ಮಾಡ್ಕೊ ಅಂತ ಹೇಳಿ.
ಹ್ಮ್ ಹಾ ಹ್ಮ್
ನಾನು ಹೋಗಿ ಒಳಗಡೆ ಹೋಗಿ ಸ್ನಾನ ಮಾಡಿ ಹೋಗಿ ಬರೋಷ್ಟು ಎಣ್ಣೆ ಹಚ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ನಾನು ಈ ಕಡೆ ಒಬ್ಬ ರೂಮ್ಗೆ ಹೋಗಿದ್ದೀನಿ, ಸ್ನಾನ ಮಾಡಿದೆ.
ತಕ್ಷಣ ಹೋಗಿ ನೀರು ತೋಡ್ಕೊಂಡು, ಅದು ದೊಡ್ಡ ಸ್ಟೂಲ್ ನಮ್ಮಲ್ಲಿ ಬಾಯ್ಲರಲ್ಲಿ ನಲ್ಲಿ ಇದ್ದಿಲ್ಲ, ಮೇಲೆ ಹತ್ಬಿಟ್ಟು ದೊಡ್ಡ ಸ್ಟೂಲ್ ಮೇಲೆ, ಚಿಕ್ಕ ಸ್ಟೂಲ್ ಮೇಲೆ ಹತ್ತಿ ದೊಡ್ಡ ಸ್ಟೂಲ್ ಮೇಲೆ ಹತ್ತಿ ತೋಡ್ಕೊಂಡು ಇಳಿಬೇಕು ವಾಪಸ್ಸು. ಇಳಿಬೇಕಾದ್ರೆ ಜೋರಾಗಿ ಅದು ಜೋರಾಗಿ ಸೌಂಡ್ ಎಷ್ಟು ಜೋರಾಯ್ತು ಅಂದರೆ ನನ್ನ ರೂಮ್ ಅಷ್ಟು ದೂರ ಕೇಳಿಸು, ದಬಾರ್ ಅಂತ ಸೌಂಡ್. ನಾನು ಎದ್ದೋ ಬಿದ್ದೋ ಅಂತ ಹಾಗೆ ಓಡೋದೆ. ಆಮೇಲೆ ಅಮ್ಮ ಬೇರೆ ಪಾಪ ಹೊರಗಡೆ ಇದ್ರು ಬಾಗ್ಲ ಹತ್ರ. ಆಮೇಲೆ ನಾನು ಅಮ್ಮ ಇಬ್ಬರು ಸೇರಿಸಿ ಎತ್ತಕ್ಕಾಗದೆ ಆಗಲಿಲ್ಲ. ಅಕ್ಕಪಕ್ಕದಲ್ಲಿ ಸ್ವಲ್ಪ ಯಾರೋ ಕೆಲಸದವ್ರು ನಡೀತಿದ್ರು, ಅವ್ರು ಬಂದು ಅವ್ರನ್ನೆಲ್ಲ ಕರೆದು ಎತ್ತು ಮಂಚದ ಮೇಲೆ ಕೂರಿಸ್ದೆ. ಅಷ್ಟೊತ್ತಿಗೆ ಫೋನ್ ಮಾಡಿದೆ ಎಲ್ರಿಗೂ, ಒಬ್ಬೊಬ್ರಿಗೆ. ಡಿಂಗ್ರಿ ನಾಗರಾಜಿಗೆ ಫೋನ್ ಮಾಡಿದೆ, ಅವರು ಇವರು ಶಶಿಕಲರ್ನ ಇದು ಮಾಡಿದೆ, ಆಂಬುಲೆನ್ಸ್ ಕಳ್ಸೋಕ್ಕೆ ಇದು ಮಾಡಿದ್ರು. ಅಷ್ಟೊತ್ತಿಗೆ ಆಂಬುಲೆನ್ಸ್ ಅವರು ಪಾಪ ತುಂಬ ಹುಡುಕಿ ಹುಡುಕಿ ಬಂದರು, ಅವ್ರ ಲೊಕೇಶನ್ ಗೊತ್ತಾಗಲಿಲ್ಲ.
ಹ್ಮ್.
ಬಂದು ನೋಡ್ತೀನಿ ಒಬ್ಬರೇ ಇದ್ದಾನೆ. ಆಮೇಲೆ ಅಷ್ಟೊತ್ತು ನಮ್ಮ ಮಾಮೂಲಿ KB ಅವರು ಯಾವಾಗಲೂ ಟ್ರಾನ್ಸ್ಫಾರ್ಮರ್ ರಿಪೇರಿ ಮಾಡೋಕ್ಕೆ ಬರ್ತಾರೆ, ನಮ್ಗೆ ಗೊತ್ತಿರೋರೆ. ಅವ್ರು 4 ಜನನ ಕರೆದೆ, ಪಾಪ ನೋಡಿ ಈ ಥರ ಸ್ಟ್ರೆಚರ್ ಮೇಲೆ ಹಾಕ್ಬೇಕು, ಎತ್ಕೊಳಕ್ಕಾಗಲ್ಲ. ಮಂಚದ ಮೇಲೆ ಹಾಸಿಗೆ ಇದ್ರ ಮೇಲೆ ಬೆಡ್ಶೀಟ್ ಇತ್ತು, ಬೆಡ್ಶೀಟ್ ಸಮೇತ, ಯಾಕೆಂದರೆ ಫ್ರ್ಯಾಕ್ಚರ್ ಅಂದರೆ ನಾವು ಟಚ್ ಮಾಡೋಕ್ಕಾಗಲ್ಲ, ಫುಲ್ ಪೇಯ್ನು, ಅದ್ರ ಸಮೇತ ಎತ್ಕೋಬೇಕಲ್ಲ.
ಹ್ಮ್.
ಬೆಡ್ಶೀಟ್ ಸಮೇತ 4 ಜನ, ಈ ಕಡೆ 2 ಆ ಕಡೆ ಜನ ಇತ್ತು, ಹಂಗೆ ಸಮೇತ ಎತ್ತಿ ಸ್ಟ್ರೆಚರ್ ಮೇಲೆ ಹಾಕಿ ಹಾಗೆ ಕರ್ಕೊಂಡು ಬಂದ್ಬಿಟ್ವಿ.
ಈಗ ಫ್ರ್ಯಾಕ್ಚರ್ ಆಗಿರೋದು.
ಅವ್ನು ಆಂಬುಲೆನ್ಸ್ ಪಾಪ ಅವನು ಬ್ಯುಸಿಲಿ, ನಾನು ಏನು ಮಾಡಿ ಸುಮ್ಮನೆ ಡ್ರೈವ್ ಮಾಡ್ಕೊಂಡು ನಾನು ಕೇಳಿದೆ ಆಂಬುಲೆನ್ಸ್ದ ಇದು ಆನ್ ಮಾಡ್ಕೊಪ್ಪ, ಅವಾಗ ಬೇಗ ಬೇಗ ರೀಚ್ ಆಗ್ಬೋದು ಅಂತ.
ಹ್ಮ್. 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 ಹ್ಮ್.
ಆಮೇಲೆ ಅವ್ನು ಆನ್ ಮಾಡ್ಕೊಂಡು ಆಮೇಲೆ
ಹ್ಮ್. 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 ಈಗ ಫ್ರ್ಯಾಕ್ಚರ್ ಆಗಿದ್ದು ಕನ್ಫರ್ಮ್ ಆಗಿದೆ.
ಕನ್ಫರ್ಮ್ ಆಗಿದೆ.
ಎಕ್ಸ್ರೇ ಅದೇ ಮಾಡಿ ಅದೆಲ್ಲ ಚೆಕ್.
ಇನ್ನೂ ಬೇರೆ ಏನೇನೋ ನೋಡ್ಕೋತಾರೆ, BP sugar, ಅದು ಬಯಾಪ್ಸಿ ಮಾಡಬೇಕು. ಅದು ಟ್ರೂ ಸ್ಕ್ಯಾನಲ್ಲಿ ಇದು ಮಾಡಿದ್ದು ತಿಂಗಳ ಹಿಂದೆ.
ಹಾಂ ಹಾಂ. ಓಕೆ.
ನಮ್ಮ ಮನೆ ಎದುರುಗಡೆ ಇದಿದೆ ಸ್ವಲ್ಪ ಎದುರು ಆದರೆ ಡಾಕ್ಟರ್ ಸುರೇಶ್ ಅಂತಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಫಸ್ಟು ಇಲ್ಲಿ ಬರೋಕ್ಕೆ ಮುಂಚೆ ಅಲ್ಲೊಂದು ಅವ್ರ ಕಡೆನೊಬ್ರು ಕರೆಸಿ ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಡಿಸ್ಕೊಂಡೆ. ಆಮೇಲೆ ಇದು ಯಾಕೆಂದರೆ ನಾವು ವರ್ಷಕ್ಕೊಂದ್ಸಲ ಎಲ್ಲ ಮನೇಲಿ 3 ಜನನ full test, medical test ಮಾಡಿದ್ವಿ.
ಮೆಡಿಕಲ್ ಟೆಸ್ಟ್ ಮಾಡಿ.
ಅವರು ಟ್ರೂ ಸ್ಕ್ಯಾನಲ್ಲಿ ಕಳಿಸಿದ್ರು. ಅಲ್ಲೇ ಸ್ಕ್ಯಾನ್ ಮಾಡಿದಾಗ ಸ್ವಲ್ಪ ಬಯಾಪ್ಸಿ ಮಾಡಬೇಕು ಅಂದರು. ಆ್ಯಕ್ಚುಲಿ ತಕ್ಷಣ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಅವ್ರ ಶುಗರ್ ತುಂಬ ಡಲ್ಲಾಗಿಬಿಟ್ಟಿತ್ತು.
ಹ್ಮ್. ಹ್ಮ್. ಹ್ಮ್.
ಅಂದರೆ ಏರುಪೇರು ಸಡನ್ನಾಗಿ 80 ಆಗುತ್ತೆ, ತಿರ್ಗಾ ವಾಪಸ್ ಬರೋದು. ತಿರ್ಗಾ ನಾವೇನು ಅಂದ್ಕೊಂಡ್ವಿ ಸ್ವಲ್ಪ ಆಮೇಲೆ ಅದು ಬಯಾಪ್ಸಿ ಮಾಡ್ಬೇಕಾದ್ರೆ ಫುಲ್ಲು ಇಷ್ಟು ಅವರ್ ಅಂತಿರುತ್ತೆ, ಉಪವಾಸ ಇರಬೇಕು.
ಹ್ಮ್. ಹ್ಮ್. ಹ್ಮ್.
ಉಪವಾಸ ಮಾಡೋಕ್ಕಾಗಲ್ಲ, ಯಾಕೆಂದರೆ ಫುಲ್ ಡಲ್ಲಾಗಿದೆ ಶುಗರು, ಬೇಡ ಅಂದ್ಬಿಟ್ಟು ನಾವು ಸ್ವಲ್ಪ ಇದು ಮಾಡಿದ್ವಿ, ಇರಲಿ ಸ್ವಲ್ಪ ಒಂದು ಇದು ಬರಬೇಕಲ್ಲ, ನಾರ್ಮಲ್ ಬರಬೇಕು.
ಕರೆಕ್ಟ್ ಕರೆಕ್ಟ್.
ಅದಾದಮೇಲೆ ಸಡನ್ನಾಗಿ ಮನೆ ಪಕ್ಕದಲ್ಲೆಲ್ಲ ಇದು ಕನ್ಸ್ಟ್ರಕ್ಷನ್ ಯಾರೋ ಮಾಡ್ತಾರೆ, ಫುಲ್ಲು ಇದು ಏನೋ ಡಸ್ಟ್ ಅಲರ್ಜಿ, ಮನೇಲಿ ಎಲ್ರಿಗೂ ಕೋಲ್ಡ್ ಆಗೋಗ್ಬಿಡ್ತು, ಕೋಲ್ಡ್ ಅಟ್ಯಾಕ್ ಆಯಿತು.
ಹಾಂ, ಓಕೆ.
ಆಮೇಲೆ ಅದೆಲ್ಲ ಫುಲ್ಲು ಕಂಪ್ಲೀಟ್ ಆಗಿ ಇದಾಗೋಯ್ತು, ಎಲ್ಲ ಸರಿ ಹೋಯ್ತು.
ಹ್ಮ್. ಹ್ಮ್.
ಶೂಟಿಂಗ್ ಎಲ್ಲ ರಥಸಪ್ತಮಿಗೆ ಹೋದರು, ಆಮೇಲೆ ಪ್ರೊಮೋನು ಮುಗಿಸಿದ್ರು, ಒಂದೆರಡು ಪಿಕ್ಚರ್ ಒಪ್ಕೊಂಡ್ರು. ಈಗ ಸಡನ್ನಾಗಿ ಏನಾಯಿತು, ಹಿಂಗಾಗೋಗ್ಬಿಡ್ತು, ಹೇಳೋಕ್ಕಾಗಲ್ಲ.
ಬಟ್ ಈಗ ಎಷ್ಟು ದಿನ ಬೇಕಂತ ರಿಕವರಿಗೆ? ಆಪ್ರೇಷನ್ ಮಾಡಬೇಕಾ ಏನಾದರೂ ಈಗ?
ಅದು ಆಪ್ರೇಷನ್ ಮಾಡಬೇಕು ಅಂದರೆ ಇದೆಲ್ಲ ಫಸ್ಟು ಬಯೋಪ್ಸಿ ನೋಡ್ಕೋಬೇಕು, ಅದರಲ್ಲಿ ಏನೇನಿದೆ ಅಂತ ಅದನ್ನು ಇದು ಬರಬೇಕು ರಿಪೋರ್ಟ್.
ಹ್ಮ್. ಎಲ್ಲ ಕ್ಲಿಯರ್ ಆಗಬೇಕು. ಹಾಂ. ಬಟ್ ಅದು ಪೂರ್ತಿ ಬೋನ್ ಬ್ರೇಕ್ ಆಗಿದೆಯಾ ಅಥವಾ ಏರ್ಲೈನ್ಸ್ ಫ್ರ್ಯಾಕ್ಚರ್ ಆಗಿದೆಯಾ?
ಅದು ಫ್ರ್ಯಾಕ್ಚರ್ ಆಗಿದೆ ಅಂತ ತೋರಿಸಿದ್ದಾರೆ ಇಲ್ಲಿಂದ, ಲೆಫ್ಟ್ ಸೈಡಿಂದ, ಇದರಿಂದ ಇದು ಬಿದ್ದುಬಿಟ್ಟು
ಓಕೆ. ಹ್ಞೂ. ಹಾಂ, ಅಷ್ಟು ಫ್ರ್ಯಾಕ್ಚರ್ ಆಗಿದೆ. ಹಾಂ ಹಾಂ.
ನೋಡಿ ಅವ್ರು
ಅದು ಲೆಫ್ಟ್ ಟಪಕ್ ಅಂತ ಹಿಂಗೆ ಅದು ವೆಯ್ಟ್ ಬಿದ್ದುಬಿಟ್ರಲ್ಲ ಇದು, ಯಾಕೆಂದರೆ ಇದ್ರ ಪ್ರಕಾರ ಫುಲ್ ಸಣ್ಣ ಇದೆಯಲ್ಲ ಇದೆಲ್ಲ,
ಹ್ಞೂ. ಕರೆಕ್ಟು. ಹಾಂ, ಹೌದು.
ಚಕ್ಲಿ ಮುರಿದಂಗೆ ಆಯ್ತು.
ಹಾಂ ಹಾಂ.
ಶಕ್ತಿನೂ ಕಡಿಮೆ ಇದೆ, ತುಂಬ ಸಣ್ಣ ಆಗಿಬಿಟ್ಟಿಲ್ಲ, ಸ್ವಲ್ಪ ಶಕ್ತಿ ಕಡಿಮೆ.
ನೋಡಿ, ಅಣ್ಣ ಇಲ್ಲೂ ತಮಾಷೆ ಮಾಡಿದ್ರು, ಚಕ್ಲಿ ಮುರ್ದಂಗೆ ಆಯಿತು ಅಂತಾರೆ ಅಣ್ಣ.
ಇಲ್ಲ, ತಮಾಷೆ ಮಾಡ್ತಾ ಇದ್ದಾರೆ. ಓಕೆ,
ಅದು ಒಂದು ಏಜ್ ಅಂತ ಇರ್ಬೇಕಾದ್ರೆ ತಕ್ಕ ಆಪ್ರೇಷನ್ ಇದು ಮಾಡೋಕ್ಕೆ ಹೋಗ್ಬೇಕಾದ್ರೆ ಸ್ಪಂದಿಸಬೇಕು ಅಂತ ಅವರು.
ಹೌದು, ಕರೆಕ್ಟ್. ಹಾಂ, ಓಕೆ
ಅದೆಲ್ಲ ಇದಾಗಬೇಕು, ಸ್ವಲ್ಪ ಶಕ್ತಿ ಬರಬೇಕು ಆಪ್ರೇಷನ್ ಮಾಡೋಕ್ಕೆ ಅದೆಲ್ಲ ಹ್ಞೂ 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 ಹ್ಞೂ.
ಓಕೆ. ಬಟ್ ಏನೋ ಈಗ ಈ ಆಸ್ಪತ್ರೆಗೆ ಬಂದಿದ್ದೀರಿ, ಶಾಂತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ. ಇಲ್ಲಿಂದ ಏನಾದರೂ ಇನ್ನೊಂದು ದೊಡ್ಡ ಆಸ್ಪತ್ರೆ ಆ ಥರದ್ದು ಏನಾದ್ರು ಪ್ಲ್ಯಾನ್ಸ್ ಇದೆಯಾ? ಹಾಗೇನಾದ್ರು ಇದೆಯಾ?
ನಾವು ಯಾವುದು ಪ್ಲ್ಯಾನ್ ಮಾಡಿಲ್ಲ, ಯಾಕೆಂದ್ರೆ ಅವರು ಡಾಕ್ಟ್ರ್ ಇರ್ತಾರಲ್ಲ, ಅವರು ಅದೇನು ಹೇಳ್ತಾರೋ ಅದು ಮಾಡ್ಬೇಕು ನಾವು.
ಹಾಂ, ಅವರೇ he will ಗೈಡ್. ಅಣ್ಣ ಅಂತೂ ಸ್ವಾಭಿಮಾನದಿಂದ ನನಗೇನು ಬೇಡ, ನಿಮ್ಮ ಹಾರೈಕೆ ಸಾಕು ಅಂತಂದ್ರು. ನಾನು ನಿಮ್ಮನ್ನು ಕೇಳ್ತೀನಿ ಬೀಯಿಂಗ್ ಮಗಳಾಗಿ.
ನಾವು ಹಾಗೆ, ನಮ್ಮ ಮನೇಲಿ ಎಲ್ಲರೂ ಅಷ್ಟೇ ಸ್ವಾಭಿಮಾನ.
ಓಕೆ.
ಒಂದು ದಿವಸ ಆಗಲಿ ಯಾವತ್ತೂ ಯಾರನ್ನೂ ಕೇಳೋಲ್ಲ, ಕೇಳೋದು ಇಲ್ಲ ನಾವು ಆ ಥರ. ಯಾಕೆಂದ್ರೆ ಹಾಗೆ ಬೆಳ್ಕೊಂಡು ಬಂದಿದ್ದೀವಿ ನಾವು. ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಾವು ಮೈಲ್ಗಟ್ಟಲೆ ನಡ್ಕೊಂಡು ಹೋಗ್ತಿದ್ವಿ. ಈಗಾದರೆ ಮಕ್ಕಳೆಲ್ಲ ಸ್ಕೂಲಲ್ಲಿ ಕಾರಲ್ಲೇ ಹೋಗ್ತಾರೆ, ವ್ಯಾನಲ್ಲಿ ಹೋಗ್ತಾರೆ. ಆಗಿಲ್ಲ, ನಮ್ಮ ಡ್ಯಾಡಿ ಸ್ಕೂಲ್ ಕಳಿಸ್ಬಿಟ್ಟಿದ್ರೆ ಹಿಂಗೊಂದು ಸೀರೆ ಸ್ಕೂಲ್ ತೋರಿಸ್ಬಿಟ್ರೆ ಅದೆಷ್ಟು ದೂರ ಆಗಲಿ ಅಣ್ಣ ತಂಗಿ ಇಬ್ಬರು ಕೈ ಹಿಡ್ಕೊಂಡು ಹೋಗೋದು ಬರೋದು ಹಂಗೆ ಇತ್ತು.
ಬಟ್ ಇವಾಗ ಏನಾದರೂ ಸಹಾಯ ಆ ಥರದ್ದು ಏನಾದ್ರು ಬೇಕಾ ಜಯಲಕ್ಷ್ಮಿ ಅವರೇ?
ನನಗೆ ಹಾಗೇನೆ ಎಕ್ಸ್ಪೆಕ್ಟ್ ಮಾಡಿ
ಓಕೆ. ಅಥವಾ ಯಾರಾದರೂ ಬಂದು ಗೌರವ ಕೊಟ್ಟರೆ ಅಫ್ಕೋರ್ಸ್ ಅದ್ರ ಅವ್ರ ಪ್ರೀತಿ ಅಷ್ಟೆ.
ಅವ್ರು ಪ್ರೀತಿಯಿಂದ ಕೊಟ್ಟರೆ ಅವ್ರನ್ನ ತಿರಸ್ಕರಿಸೋ ಇರಬಾರ್ದು, ತಿರಸ್ಕರಿಸಲ್ಲ.
ಓಕೆ ಓಕೆ. ಸೊ ಬೇಗ ಹುಷಾರಾಗಬೇಕು, ನಾವೆಲ್ಲ ಅದೇ ಬೇಡ್ಕೋತೀವಿ.
ಅದೇ ಅದೇ
ನಾವು ನಾಳೆ ಬೆಳಿಗ್ಗೆ ಎದ್ದು ಮನೇಲಿ ಒಂದು ಪೂಜೆ ಮಾಡ್ಬೇಕಾದ್ರೆ ದೇವ್ರ ಮುಂದೆ ಕೂತು ಯಾರದೇ ಮನೆ ದೇವರಾಗಲಿ, ಯಾರೇ ಮನೆ ದೇವರ ಕೋಣೆ ಆಗಲಿ, ಉಮೇಶ್ ಅಣ್ಣ ಒಂಚೂರು ಹುಷಾರಾಗ್ಬಿಡ್ಲಿ ಅಂತ ಒಂದು ಸುಮ್ಮನೆ ದೇವ್ರಿಗೊಂದು ಮನಸ್ಪೂರ್ವಕವಾಗಿ ಕೇಳ್ಕೊಳ್ಳೋಣ ನಾವೆಲ್ಲರೂ ಕೂಡ.
ಅದೇ ಅದೇ ನಮ್ಗೆ ಬೇಕಾಗಿರೋದೇ ಅದೇ.
ಮತ್ತೆ ಈ ಆಸ್ಪತ್ರೆಯಿಂದ ನೀವು ಅಣ್ಣನ ಕೈ ಹಿಡ್ಕೊಂಡು ನಡ್ಸ್ಕೊಂಡು ಕರ್ಕೊಂಡು ಹೋಗ್ಬೇಕು.
ಹೌದೌದು, ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತೀವಿ.
ಕುಣಿದ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು.
ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತೀನಿ ನಾನು ಅಂತೆ ಅಣ್ಣ.
ಹ್ಞೂ,
I am a disco dancer.
ಇದು ರಾಡ್ ಹಾಕ್ಬೇಕಂತ, ರಾಡು.
ಓಕೆ ಓಕೆ, ಒಳ್ಳೇದಾಗಲಿ.
ಹ್ಞೂ ಹ್ಞೂ ಹ್ಞೂ.
ಏನೇ ಇದ್ರು ಹೇಳಿ ಅಣ್ಣ. ಈ ಕೋಟಿ ಕೋಟಿ ಕಲಾಭಿಮಾನಿಗಳ ಕಲಾವಿದರ ಒಂದು ದೇವರಲ್ಲಿ ಪ್ರಾರ್ಥನೆ ಇದ್ದೇ ಇದೆ, ಬೇಗ ಹುಷಾರಾಗಲಿ ಅಣ್ಣ.
Thank you.
Thank you, thank you.
Thank you.
ತುಂಬ ಧನ್ಯವಾದಗಳು ತಾವು ಇದೆಲ್ಲ.
ನಾವೆಲ್ಲರ ಕೆಲಸ ಅಷ್ಟೇ, ನಮ್ಮ ಕೆಲಸ ಅಣ್ಣ ಬೇಗ ಹುಷಾರಾಗಲಿ ಅಂತ ಭಗವಂತನಲ್ಲಿ ಒಂದು ಪ್ರಾರ್ಥನೆ ಮಾಡ್ಕೊಂಡು. Thank you, ನಮಸ್ಕಾರ.